ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮೋಸ ಹೋಗುವವರು ಇರುವವರೆಗೂ ಮೋಸ ಮಾಡುವವರು ಇದ್ದೇ ಇರ್ತಾರೆ. ನಮಗೆ ಯಾವುದೇ ರೀತಿಯಾದಂಥ ಮೋಸಗಳು ಆಗದೇ ಇರುವ ರೀತಿಯಲ್ಲಿ ನಾವೇ ಅದನ್ನು ತಡಿಬೇಕು. ಆ ಮೋಸಗಳನ್ನು ನಾವು ತಡಿಬೇಕಂದ್ರೆ ಆ ವಿಚಾರಗಳು ನಮಗೆ ಗೊತ್ತಿರಬೇಕು. ಇವತ್ತು ಎರಡು ವಿಚಾರಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಮೊದಲನೇದಾಗಿ, ನಾವು ಬೇಕ್ರಿಗೆ ಸ್ವೀಟ್ ತಗೊಳಕಂತ ಹೋಗ್ತೀವಿ. ಆ ಸ್ವೀಟನ್ನು ತೆಗೆದುಕೊಳ್ಬೇಕಾದ್ರೆ ನಾವು 1 kg sweet ತಗೊಳ್ಬೋದು, ಇಲ್ಲ 2 kg ತಗೊಳ್ಬೋದು, 3 kg ತಗೊಳ್ಬೋದು, ಇಲ್ಲ 5 kg ಕೂಡ ತಗೊಳ್ಬೋದು. ಆ ಸ್ವೀಟನ್ನು ನಾವು ತೆಗೆದುಕೊಳ್ಬೇಕಾದ್ರೆ ಬೇಕರಿ ಅವರು ಮೊದಲಿಗೆ ಆ ತೂಕದ ಮೇಲೆ ಆ ಬಾಕ್ಸನ್ನು ಇಡ್ತಾರೆ. ಆ ಬಾಕ್ಸನ್ನು ಇಡುವಾಗ ಆ ಬಾಕ್ಸು ಎಷ್ಟು ತೂಕ ಇದೆ ಅನ್ನೋದನ್ನ ನೀವು ಗಮನಿಸಿ ಸ್ನೇಹಿತರೆ. ನೀವು 1 kgಯ ಸ್ವೀಟನ್ನು ತಗೊಳ್ತೀರಂದ್ರೆ ಆ ಬಾಕ್ಸು ಕಮ್ಮಿ ಅಂದರೂ 50ರಿಂದ 75 ಗ್ರಾಮ್ವರೆಗೂ ಆ ಬಾಕ್ಸು ತೂಕವಿರುತ್ತೆ. ಅದೇ ರೀತಿ ನೀವು 2 kgನ ಸ್ವೀಟನ್ನು ತಗೊಳ್ತೀವಿ ಅಂದರೆ ಆ ಬಾಕ್ಸು 100ರಿಂದ 150 ಗ್ರಾಮು ತೂಕವಿರುತ್ತೆ. ನಾವು ಎಷ್ಟು ಜಾಸ್ತಿ ಸ್ವೀಟ್ಗಳನ್ನು ತಗೊಳ್ತೀವೋ ಅಷ್ಟು ತೂಕ ಆ ಬಾಕ್ಸ್ಗಳು ಇರುತ್ತೆ. ಬೇಕರಿಯವರು ನಮಗೆ ಸ್ವೀಟನ್ನು ನೀಡಬೇಕಾದ್ರೆ, ಉದಾಹರಣೆಗೆ ನೀವು 1 kgಯ ಸ್ವೀಟನ್ನು ತಗೊಳ್ತೀರ ಅಂತ ಅನ್ಕೊಳ್ಳೋಣ. ಆ 1 kgಯ ಸ್ವೀಟನ್ನು ನೀವು ತೆಗೆದುಕೊಳ್ಬೇಕಾದ್ರೆ ಆ ಬಾಕ್ಸು 50ರಿಂದ 75 ಗ್ರಾಮ್ ಇಲ್ಲ 100 ಗ್ರಾಮ್ ಇದೆ ಅಂತ ಅನ್ಕೊಳ್ಳಿ. ಅಂಗಡಿಯವರು ನಿಮಗೆ ಸ್ವೀಟನ್ನು ನೀಡಬೇಕಾದ್ರೆ ಆ ಬಾಕ್ಸು ಎಷ್ಟು ತೂಕವಿರುತ್ತೋ ಅಷ್ಟು ಹೆಚ್ಚಿಗೆ ಸ್ವೀಟ್ಗಳನ್ನು ನೀಡಬೇಕು. ಉದಾಹರಣೆಗೆ ಆ ಬಾಕ್ಸು 75 ಗ್ರಾಮ್ ಇದ್ರೆ 1 kg 75 ಗ್ರಾಮ್ನಷ್ಟು ಸ್ವೀಟು ನಿಮಗೆ ಅವರು ನೀಡಬೇಕು. ಆದರೆ ಎಲ್ಲ ಕಡೆ ಕೂಡ ಗ್ರಾಹಕರಿಗೆ ಇದರ ಮಾಹಿತಿ ಇಲ್ಲದೆ ಇರೋದ್ರಿಂದ ಬೇಕರಿಯವರು ಬಾಕ್ಸ್ನ ಅಳತೆಯನ್ನು ಕೂಡ ಸೇರಿಸಿ ಸ್ವೀಟನ್ನು ನೀಡ್ತಾರೆ. ಉದಾಹರಣೆಗೆ ಆ ಬಾಕ್ಸ್ 75 ಗ್ರಾಮ್ಸ್ ಇತ್ತು ಅಂದರೆ ಅವ್ರು ನಿಮಗೆ 1 kg sweet ನೀಡುವಾಗ ಆ 1 kgಯಲ್ಲಿ 75 ಗ್ರಾಮ್ ಸ್ವೀಟು ಕಡಿಮೆ ಆಗಿರುತ್ತೆ. ಕಾನೂನಿನ ಪ್ರಕಾರ ಆ ಬಾಕ್ಸ್ನ ವೆಯ್ಟನ್ನು ಅವರು ಲೆಕ್ಕ ಹಾಕ್ಲಿಕ್ಕೆ ಅವರಿಗೆ ಅವಕಾಶವಿಲ್ಲ. ಉದಾಹರಣೆಗೆ ಆ ಬಾಕ್ಸು 75 ಗ್ರಾಮ್ಸ್ ಇತ್ತಂದರೆ ಅವರು ನಿಮಗೆ 1 kg 75 gram ಸ್ವೀಟನ್ನು ನೀಡಲೇಬೇಕು. ಅದೇ ರೀತಿ ನೀವು ಎಷ್ಟು kg ಸ್ವೀಟನ್ನು ತಗೊಂಡ್ರೂ ಕೂಡ ಆ ಸ್ವೀಟ್ಗಳನ್ನು ಪ್ಯಾಕ್ ಮಾಡುವಂಥ ಬಾಕ್ಸ್ಗಳ ವೆಯ್ಟ್ ಎಷ್ಟಿದೆ ಅಷ್ಟು ತೂಕದ ಸ್ವೀಟನ್ನು ಎಷ್ಟು ನಿಮಗೆ ಅವರು ನೀಡಲೇಬೇಕು. ಇದೇ ಕಾನೂನು ಇರೋದು. ಇದರ ಬಗ್ಗೆ ಅನೇಕ ಜನರಿಗೆ ಗೊತ್ತಿಲ್ಲದ ಕಾರಣ ಸ್ವೀಟನ್ನು ತೆಗೆದುಕೊಳ್ಳುವಾಗ ಈ ರೀತಿ ಮೋಸವಾಗುತ್ತೆ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ನೀವು ಎಷ್ಟೇ ಸ್ವೀಟನ್ನು ತೆಗೆದುಕೊಂಡ್ರೂ ಕೂಡ ಇದನ್ನು ಗಮನಿಸಿ, ನಿಮಗೆ ಮೋಸ ಆಗ್ತಿದೆ ಅಂತ ಗೊತ್ತಾಗ ಈ ವಿಚಾರವನ್ನು ಅಂಗಡಿಯ ಮಾಲೀಕರಿಗೆ ಮನವರಿಕೆ ಮಾಡಿ ನಿಮಗೆ ಮೋಸ ಆಗದ ರೀತಿಯಲ್ಲಿ ಅವರಿಂದ ನೀವು ಸ್ವೀಟ್ಗಳನ್ನು ಪಡಿಬೇಕನ್ನೋದೇ ನನ್ನ ಉದ್ದೇಶ ಸ್ನೇಹಿತರೆ. ಒಂದು ದಿನಕ್ಕೆ ಬೇಕರಿಗಳಲ್ಲಿ ಎಷ್ಟು ಸ್ವೀಟ್ಗಳನ್ನು ತೆಗೆದುಕೊಂಡು ಹೋಗ್ತಾರೆ, ಒಂದು ದಿನಕ್ಕೆ ಎಷ್ಟು ಮೋಸವಾಗುತ್ತೆ, ಇಡೀ ದೇಶದಲ್ಲಿ ಎಷ್ಟು ಮೋಸವಾಗುತ್ತೆ ಅನ್ನೋದನ್ನ ಸ್ವಲ್ಪ ಯೋಚನೆ ಮಾಡಿ ಸ್ನೇಹಿತರೆ. ಈ ರೀತಿ ಯಾರೂ ಕೂಡ ಮೋಸ ಹೋಗಬಾರ್ದು ಅನ್ನೋದೇ ನನ್ನ ಉದ್ದೇಶ ಸ್ನೇಹಿತರೆ. ಅದರ ಜೊತೆಗೆ ಇನ್ನೊಂದು ವಿಚಾರ, ಅನೇಕ ಜನರು ಮೀನನ್ನು ತುಂಬ ಇಷ್ಟಪಟ್ಟು ಸೇವನೆ ಮಾಡ್ತಾರೆ. ಆ ಮೀನನ್ನು ತೆಗೆದುಕೊಳ್ಬೇಕಾದ್ರೆ ಅಂಗಡಿಯವರು ಹೇಳ್ತಾರೆ ತುಂಬ ಫ್ರೆಶ್ ಆಗಿರೋ ಮೀನು, ನಿನ್ನೆ ಬಂದ ಮೀನು, ಮೊನ್ನೆ ಬಂದ ಮೀನುಗಳಂತ ಹೇಳ್ತಾರೆ. ಆದರೆ ಮೀನನ್ನು ತೆಗೆದುಕೊಳ್ಳುವಂಥ ಗ್ರಾಹಕರಿಗೆ ಆ ಮೀನುಗಳನ್ನು ಯಾವ ರೀತಿ ಪರಿಶೀಲನೆ ಮಾಡಬೇಕು, ಆ ಪರಿಶೀಲನೆ ಮೂಲಕ ಆ ಮೀನು ಫ್ರೆಶ್ ಆಗಿದೆಯಾ ಇಲ್ವಾ ಅನ್ನೋದನ್ನ ತಿಳಿದುಕೊಳ್ಳುವಂತ ವಿಚಾರ ಎಲ್ಲರಿಗೂ ಗೊತ್ತಿರ್ಲಿಕ್ಕಿಲ್ಲ. ಮೀನುಗಳು ಫ್ರೆಶ್ ಆಗಿದೆಯೋ ಇಲ್ವೋ ಅನ್ನೋದನ್ನ 4 ರೀತಿಯಲ್ಲಿ ಕಂಡುಹಿಡಿಬಹುದು ಸ್ನೇಹಿತರೆ. ಮೊದಲನೇದಾಗಿ ನೀವು ಆ ಮೀನುಗಳನ್ನ ತೆಗೆದುಕೊಂಡಾಗ ಆ ಮೀನಿನ ಕಣ್ಣನ್ನ ಸೂಕ್ಷ್ಮವಾಗಿ ಗಮನಿಸಿ. ಆ ಮೀನಿನ ಕಣ್ಣು ತುಂಬಾ ಶುದ್ಧವಾಗಿರಬೇಕು. ಆ ಮೀನಿನ ಕಣ್ಣಲ್ಲಿ ನಮ್ಮ ಪ್ರತಿಬಿಂಬ ಆ ಮೀನಿನ ಕಣ್ಣಲ್ಲಿ ಕಾಣ್ತಿರ್ಬೇಕು. ನಮ್ಮ ಪ್ರತಿಬಿಂಬ ಆ ಮೀನಿನ ಕಣ್ಣಲ್ಲಿ ಕಾಣ್ತಿದ್ದಾಗ ಆ ಮೀನು ಫ್ರೆಶ್ ಆಗಿದೆ ಅಂತ ತಿಳ್ಕೊಳ್ಬೋದು. ಎರಡನೇದು, ಮೀನಿನ ದೇಹದ ಯಾವುದೇ ಒಂದು ಭಾಗದಲ್ಲಿ ನೀವು ಪ್ರೆಸ್ ಮಾಡಿದಾಗ, ಪ್ರೆಸ್ ಮಾಡಿದ ನಂತರ ನೀವು ಬೆರಳನ್ನು ತೆಗೆದ ನಂತರ ಮತ್ತೆ ಆ ಮಾಂಸ ಮೊದಲನೇ ರೀತಿಗೆ ಬಂದು ನಿಲ್ಲಬೇಕು. ಒಂದು ವೇಳೆ ನೀವು ಪ್ರೆಸ್ ಮಾಡಿದ ಕೂಡಲೇ ಆ ಜಾಗದಲ್ಲಿ ಗುಂಡಿ ಬಿತ್ತು ಅಂದ್ರೆ ಆ ಮೀನು ಫ್ರೆಶ್ ಆಗಿರುವಂಥ ಮೀನುಗಳು ಅಲ್ಲ ಸ್ನೇಹಿತರೆ. ಅದೇ ರೀತಿ ಮೀನಿನ ಕಿವಿಗಳನ್ನು ಸ್ವಲ್ಪ ಬಿಡಿಸಿ ನೋಡಿದಾಗ ಆ ಕಿವಿಗಳ ಒಳಗೆ ತುಂಬಾ ರೆಡ್ ಕಲರ್ ಆಗಿರ್ಬೇಕು. ಅದೇನಾದ್ರೂ ಬ್ರೌನ್ ಕಲರ್ನಲ್ಲಿದ್ದಾಗ ಆ ಮೀನು ಕೂಡ ಫ್ರೆಶ್ ಅಲ್ಲ ಅಂತ ನೀವು ತಿಳಿದುಕೊಳ್ಬೋದು. ಕೊನೆಯದಾಗಿ ಪ್ರತಿಯೊಂದು ಮೀನಿನಲ್ಲೂ ಕೂಡ ಒಂದು ಸ್ಮೆಲ್ ಇರುತ್ತೆ. ಆ ಪರಿಮಳಕ್ಕೂ ಸ್ಮೆಲ್ಗೂ ಡಿಫ್ರೆನ್ಸ್ ಇದ್ದೇ ಇರುತ್ತೆ. ಮೀನಿನ ಸ್ಮೆಲ್ಲು ಯಾರಿಗೂ ಕೂಡ ಇಷ್ಟವಾಗಲ್ಲ. ಆದರೂ ಕೂಡ ಪ್ರತಿಯೊಂದು ಮೀನಿನಲ್ಲೂ ಕೂಡ ಆ ಒಂದು ಸ್ಮೆಲ್ ಅನ್ನು ಇರುತ್ತೆ. ಆ ಸ್ಮೆಲ್ಗೂ ವಾಸನೆಗೂ ಡಿಫ್ರೆನ್ಸ್ ಇರುತ್ತೆ. ಆ ಮೀನಿನ ಸ್ಮೆಲ್ ಅನ್ನ ಸ್ವಲ್ಪ ಗಮನಿಸಿ. ಆ ಮೀನಿನ ಸ್ಮೆಲ್ಲು ತುಂಬಾ ಕೆಟ್ಟದಾಗಿತ್ತಂದ್ರೆ ಆ ಮೀನು ಫ್ರೆಶ್ ಆಗಿರುವ ಮೀನಲ್ಲ ಅಂತ ಸುಲಭವಾಗಿ ತಿಳಿದುಕೊಳ್ಬಹುದು ಸ್ನೇಹಿತರೆ. ಅಂಗಡಿಯ ಮಾಲೀಕರು ತುಂಬಾ ಫ್ರೆಶ್ ಆಗಿರೋ ಮೀನು, ನಿನ್ನೆ ಬಂದ ಮೀನು, ಮೊನ್ನೆ ಬಂದ ಮೀನು ಅಂತ ನಿಮ್ಗೆ ಸುಳ್ಳು ಹೇಳಿ ಆ ಮೀನನ್ನ ಮಾರಾಟ ಮಾಡಕ್ಕೆ ಅವರು ಪ್ರಯತ್ನ ಪಡ್ತಿದ್ದಾರೆ ಅಂದಾಗ ಈ ವಿಚಾರಗಳು ನಿಮ್ಗೆ ತಿಳಿದಿದ್ದಾಗ ನಿಜವಾಗಿಯೂ ಅದು ಫ್ರೆಶ್ ಆಗಿರೋ ಮೀನು ಇಲ್ವಾ ಅಂತ ನಿಮ್ಗೆ ಗೊತ್ತಾಗುತ್ತೆ ಸ್ನೇಹಿತರೆ. ವಿಡಿಯೋವನ್ನ ಪೂರ್ತಿ ನೋಡಿದಂತ ಸಮಸ್ತ ಕನ್ನಡಿಗರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇಂಥ ಅನೇಕ ಉತ್ತಮವಾದಂತಹ ವಿಚಾರಗಳನ್ನ ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂತಹ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.